ನಮ್ದು ನೋಡ್ರಿ ಮತ್ತೆ Construction ಸ್ಟಾರ್ಟ್ ಆಗೈತಿ.
Piping commode.
ಎಲ್ಲ ಗಿಲಾವ್ ಗಿಲಾವ್ ಅದೇನು ಆಮೇಲೆ.
ಪ್ರಾಬ್ಲಮ್ ಏನಾಗೈತೆ ಅಂದ್ರೆ, ಇದು ನೋಡ್ರಿ, ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಹದಿನೈದು ದಿವಸ ಆತು.
ಇದು ನಡುವೊಮ್ಮೆ ಒಂದು ತಿಂಗಳಕ್ಕಿಂತ ಮೊದ್ಲ ಏನಾಯ್ತಂದ್ರೆ
ಚಾಕ್ಲೇಟ್ ಚಾಕ್ಲೇಟ್ ಕಾವ್ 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 ಕಾವ್.
ನೋಡಿ ಖಾವು ಕೊಡ್ತಾರೆ, ಖಾವು ಖಾವು.
The wheels on the bus go round and round, round.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗದಿರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಎಲ್ಲರಿಗೆ ಹಾಯ್ ಮಾಡು, ವೆರಿ ಗುಡ್ ಮಾರ್ನಿಂಗ್ ಅಂತ ಹೇಳು. <laughs> ಸೊ ಆ್ಯಕ್ಚುಲಿ ನೋಡ್ರಿ, ಮುಂಜಾನೆ ಇಷ್ಟು ಕೆಟ್ಟ ನಂದು ಈಗ ಸದ್ಯ ಗಡ್ಬಡಿ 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 ಓಡಾಟ ನಡ್ದೈತಲ್ಲ, ಇಷ್ಟೋತನ ಆಯಿತು. ಬರೇ ಹೊರಗಿನ ಕಸ ಹುಡ್ಗೋದು, ಆ ಸಾಮಾನು ಎತ್ತಿಡು, ಈ ಸಾಮಾನು ಎತ್ತಿಡು, ಸಾನುಗೊಂದು ಹೇಳು, ಚಿಕ್ಕುಗೊಂದು ಹೇಳು, ಬರೀ ಇದ ನಡ್ದೈತಿ. ನಂದು ಇನ್ನೂ ತನಕ ಏನೂ ನಾಷ್ಟ ತಯಾರಿಲ್ಲ. ಅಲ್ಲಿ ಹಿಂದೆ ನಿಮಗೆ ಕಾಣಕತ್ತಿರ್ಬೋದು, ಗ್ಯಾಸ್ ಮೇಲೆ ಹಾಲು ಇಟ್ಟಿನ ಕಾಸಾಕ. ಅಲ್ಲೇ ನಂದೇನದು ವುಡನ್ ಕಟ್ಟರ್ ಪ್ಯಾಡ್ ಐತಿ, ಅದ್ರ ಮೇಲೆ ಬರೀ ಕೊತ್ತಂಬರಿ ಕರ್ಬೇವ ಇಟ್ಟು ಮೆಣಸಿನ್ಕಾಯಿ ಡಬ್ಬಿನೂ ಓಪನ್ ಇಟ್ಟು ಬಂದೀನಿ. ನಮ್ಮ ಚಿಕ್ಕು ನನಗೆ ಮುಂಜಾನೆಯಿಂದ ಒಂದು ಕೆಲಸ ಮಾಡಿಸ್ಕೊಡುವಲ್ಲ. ಇನ್ನು ನನಗೆ ನಾಷ್ಟಕ್ಕೆ ಮಾಡೋದೈತಿ ಅವಲಕ್ಕಿ. ಸೊ ಅಟ್ಲೀಸ್ಟ್ ಒಂದು ಸ್ವಲ್ಪ ಅವಲಕ್ಕಿ ನನಗೆ ಒಗ್ಗರಣೆ ಮಾಡಾಕರೆ ಒಂದು ಸ್ವಲ್ಪ ಟೈಮ್ ಸಿಗ್ಲೈತೆ ಹೇಳಿ ನಮ್ಮ ಚಿಕ್ಕುಗೀಗ ನಾನು ಆರೆಂಜ್ ಸುಲಿದ್ ಕೊಡಾಕತ್ತೀನಿ. ಇಲ್ಲಿ ನೋಡ್ರಿ, ಇಷ್ಟೊತ್ತನ ಕೂತ್ ಸೊಪ್ಪಿ ಸುಲ್ದೀನಿ. ಇನ್ನು ಮೇನ್ ಇಂಪಾರ್ಟೆಂಟ್ ಅಂದ್ರೆ ಅವ್ಗೆ ಬೀಜನೂ ತೆಗೆದು ಕೊಡ್ಬೇಕಾಗ್ತತಿ. ಬೀಜ ತೆಗೆದು ಕೊಟ್ನೆ ಅಂದ್ರೆ ಪಟ ಪಟ ತಿತ್ತಾನು. ಸೊ ಹಿಂಗೆ ನಡ್ದಿರ್ತೈತಿ ನೋಡ್ರಪ್ಪ ನನ್ನ ಮಾರ್ನಿಂಗ್ ರುಟೀನ್. ಭಾಳ ಮಂದಿಗೆ ಏನು ಅನ್ನಿಸ್ತೈತಿ ಅಂದ್ರೆ, ವಾವ್ ಅಕ್ಕ ನೀವು ಎಷ್ಟು ಪರ್ಫೆಕ್ಟ್ಲಿ ಎಲ್ಲ ಮ್ಯಾನೇಜ್ ಮಾಡ್ತೀರಲ್ಲ ಇಷ್ಟು ಸಣ್ಣ ಹುಡುಗನ್ ಕರ್ಕೊಂಡು ಅಂತೇಳಿ. <laughs> ಏನಿಲ್ಲ ಪರ್ಫೆಕ್ಟ್ ಗಿರ್ಫೆಕ್ಟ್, ನಂದು ಇದ ಗತಿ ನಡ್ದಿರ್ತೈತಿ. ಹಿಡ್ದು ಬಿಟ್ಟು ಹಿಡ್ದು ಬಿಟ್ಟು ಓಡ್ಯಾಟ್ ಓಡ್ಯಾಟ್ ಮಾಡ್ಕೋತ ಹಂಗ ಮಾಡ್ತಿರ್ತೀನಿ. ಇಂಪಾರ್ಟೆಂಟ್ ಏನಂದ್ರೆ ಬಿಡಂಗಿಲ್ಲ, ಒಟ್ಟು ಹಂಗ ಏನಾರ ಏನಾರ ಗುದ್ದಾಡ್ತೀನಿ ಅಷ್ಟ. ನೋಡ್ರಿ, ನಮ್ಮ ಚಿಕ್ಕಗ್ ಹೇಳ್ರ ಒಂದ್ ಸ್ವಲ್ಪ ಅಮ್ಮ ಕೆಲಸ ಮಾಡಕ್ ಬಿಡು ಅಂತ. ಸಾನು ನಮ್ಮ ಕರದ್ ಕರದ್ ಇಡಾತಾಳ, ಆಟ ಆಡುನು ಬಾ ಆಟ ಬಂದ್ಲು ಅಕ್ಕ ಬಂದ್ಲು ಆಟ ಆಡುನು ಬಾರೋ ಬಾರೋ ಅಂತ ಕರೆದ್ರ ಹೋಗಾಕ ತಯಾರಿಲ್ಲ. ಇನ್ ಬಡ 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 ಹ್ಮ್ ಬರೇ ಅಮ್ಮನ್ ಬೆನ್ ಹತ್ತಾನ.
ಇಲ್ಲೇ ಕೊಂಡ್ರತ್ತವ ಬರೇ.
ಸೊ ಬರ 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 ಸುಲಿದ್ ಕೊಡ್ತೀನಿ, ಪಟ್ಟತ ನಾಷ್ಟ ಒಗ್ಗರಣೆ ಹಾಕ್ತೀನಿ.
ಅಮ್ಮ ಎಲ್ಲ ಹೋಗ್ತಾಳ, ಪಟ್ಟ ದೋಡ್ ಹೋಗ್ಬಿಡುದು.
ಹ್ಮ್ ಬರೇ ಅಮ್ಮನ್ ಬೆನ್ ಹತ್ತದ.
ಇವತ್ತೇನ ಚಿಕ್ಕು ಒಟ್ಟ ನನ್ನ ಕೈ ಬಿಡು ಹಂಗೆ ಕಾಣ್ಸವಾತು. ಒಂದ್ಸಲ ನನ್ನ ಬೆನ್ನು ಹತ್ಬಿಟ್ಟಾನು. ಮತ್ತು ಇದೇ ರೀತಿ ನಡೀತಂದ್ರೆ ನಾನು ಮುಂಜಾನೆದು ಏನು ಕೆಲಸ ಆಗಂಗಿಲ್ಲ. ಸೊ ಫೈನಲಿ ಏನು ಮಾಡಿದ್ನಿ ಅಂದ್ರೆ ಒಂದು ಸ್ವಲ್ಪ ಫ್ರೂಟ್ಸ್ ಅದು ಕಟ್ ಮಾಡಿ ಕೊಟ್ಟು ನಮ್ಮ ಚಿಕ್ಕುನ ಒಂದು ಸ್ವಲ್ಪ ಟಿ ವಿ ಹಚ್ಚಿ ಈ ಹೈ ಚೇರ್ ಒಳಗೆ ಕುಂದ್ರಿಸ್ಬಿಟ್ಟಿನಿ. ಅದರ್ವೈಸ್ ಮುಂಜಾನೆ ಮುಂಜಾನೆ ಬರೀ ನನ್ನ ಬೆನ್ನು ಹತ್ತಿ ಓಡಾಡ್ತಾನು ಮತ್ತು ನನಗೆ ಕೆಲಸ ಮಾಡೋಕನ ಬಿಡಂಗಿಲ್ಲ. ಹೀಗಾಗಿ ಜನ್ರಲಿ ಅವನಿಗೆ ಏನಾದರೂ ತಿನ್ನಕ್ಕೆ ಕೊಟ್ಟು ನಾನು ಈ ಚೇರ್ ಒಳಗೆ ಕುಂದ್ರಿಸ್ಬಿಡ್ತೀನಿ. ನನಗಂತೂ ಈ LuvLap four in one convertible baby high chair ಭಾಳ ಅಂದ್ರೆ ಭಾಳ ಯೂಸ್ ಆಗೈತಿ. ಯಾಕಂದ್ರೆ ಒಮ್ಮೆ ಮಕ್ಕಳಿಗೆ ಕಾಲು ಬಂದು ಅಂದ್ರೆ ಮುಗೀತ, ಅವರು ಒಂದು ಟಿಕಾಣಿ ಕೂತು ಏನಾದರೂ ತಿನ್ನೋದು ಅಂದ್ರೆ ಭಾಳ ಕಷ್ಟ. ಬಟ್ ಚಿಕುನ್ ಕೇಸ್ ಒಳಗೆ ನನಗೆ ಈ LuvLap four in one convertible baby high chair ಏನೈತಲ್ಲ ಅದು ಒಂದು ಟಿಕಾಣಿ ಕೂತು ತಿನ್ಸಾಕ ಭಾಳ ಈಸಿ ಆಗೈತಿ. ಮತ್ತು ನಮ್ಮ ಚಿಕ್ಕು ಜಸ್ಟ್ ಫೈವ್ ಮಂತ್ಸ್ ಇದ್ದಾಗ ನಾವು ಈ ಚೇರನ್ನು ತೊಗೊಂಡಿದ್ವಿ. ಇಲ್ಲಿ ತನಕ ನಾನು ರೆಗ್ಯುಲರ್ಲಿ ಯೂಸ್ ಮಾಡ್ತೀನಿ, ಒಂಚೂರು ಇದಕ್ಕೇನೂ ಆಗಿಲ್ಲ, ಭಾಳ ಚಲೋ ಬಂದೈತಿ.
ನಾವು ಡೈನಿಂಗ್ ಟೇಬಲ್ ಮೇಲೆ ಕೂತು ನಮ್ ಫುಡ್ ಎಂಜಾಯ್ ಮಾಡುವಾಗ ಚಿಕ್ಕುಗ್ನು ನಾವು ಹೈ ಚೇರ್ ಮೇಲೆ ಕುಂದ್ರಸ್ತೀವಿ. ಈ ಹೈ ಚೇರ್ ವರ್ಸಟೈಲ್ ಐತಿ, ಹಿಂಗಾಗಿ ಬೇಬಿ ಹೆಂಗ್ ಗ್ರೋ ಆಕೋತ ಹೋಗ್ತತಿ ಅದ್ರ ಪ್ರಕಾರ ನಾವು ಇದನ್ನ ಈಸಿಲಿ ಕನ್ವರ್ಟ್ ಮಾಡಬಹುದು. ಇದ್ರೊಳಗಿರುವ ಅಡ್ಜಸ್ಟಬಲ್ ಟ್ರೇದಿಂದ ಅದು ಬೇಬಿಗ ಮ್ಯಾಕ್ಸಿಮಮ್ ಸಪೋರ್ಟ್ ಮತ್ತು ಕಂಫರ್ಟ್ ಕೊಡ್ತೈತಿ ಮತ್ತು ಫೈವ್ ಪಾಯಿಂಟ್ ಹಾರ್ನೆಸ್ ಬೇಬಿನ ಸೆಕ್ಯೂರ್ ಮತ್ತು ಸೇಫ್ ಇಡ್ತೈತಿ. ಇದ್ರೊಳಗಿರುವ ಟ್ರೇ ಮತ್ತು ಸಿಟ್ ಪ್ಯಾಡ್ ರಿಮೂವೇಬಲ್ ಮತ್ತು ವಾಷಬಲ್ ಇರೋದ್ರಿಂದ ಕ್ಲೀನಿಂಗ್ ಬಹಳ ಈಸಿ ಐತಿ. ಪ್ಲಸ್ ಇದರ ಡಿಸೈನ್ ಕಾಂಪ್ಯಾಕ್ಟ್ ಮತ್ತು ಲೈಟ್ ವೇಟ್ ಇರೋದ್ರಿಂದ ಪೂರ್ತಿ ಮನೆಯೆಲ್ಲ ಎಲ್ ಬೇಕಲ್ಲಿ ತಗೊಂಡು ಓಡಾಡಬಹುದು ಮತ್ತೆ ಯಾವಾಗ ಬೇಡ ಅವಾಗ ಒಂದ್ ಕಡೆ ಇಡಬಹುದು. ಒಮ್ಮೊಮ್ಮೆ ಚಿಕ್ಕುಗಷ್ಟ ತಿನ್ಸೋದಿತ್ತಂದ್ರೆ ಇದನ್ನ ನಾನು ಆಸ್ ಅ ಲೋ ಚೇರ್ ಅಂತಾನು ಯೂಸ್ ಮಾಡ್ತೀನಿ. ಆಮೇಲೆ ಸಾನು ಅಭ್ಯಾಸ ಮಾಡುವಾಗ ಇದನ್ನ ಆಸ್ ಅ ಸ್ಟಡಿ ಡೆಸ್ಕ್ ಅಂತಾನು ಯೂಸ್ ಮಾಡ್ತಾಳು. So with LuvLap four in one convertible baby high chair ದಿಂದ ಫ್ಯಾಮಿಲಿ ಮೀಲ್ ಟೈಮ್ ಒಳಗ ನಿಮ್ ಬೇಬಿ ತಂದ ಅಂತ ಒಂದು ಓನ್ ಸೇಫ್ ಮತ್ತು ಕಂಫರ್ಟೇಬಲ್ ಸ್ಪೇಸ್ ಅನ್ನ ಎಂಜಾಯ್ ಮಾಡ್ತೈತಿ. Growing up with your baby, ನಿಮ್ಮ LuvLap four in one convertible baby high chair ಅನ್ನ ಇವತ್ತನ ಖರೀದಿ ಮಾಡ್ರಿ ಮತ್ ನಿಮ್ ಬೇಬಿಗ ಬೆಸ್ಟ್ ಸ್ಟಾರ್ಟ್ ಆಫ್ ಲೈಫ್ ಕೊಡ್ರಿ. ಲಿಂಕ್ಸ್ ಅನ್ನ ನಾನು ಕೆಳಗ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ್ ಕೊಟ್ಟಿರ್ತೀನಿ.
ಏನಾತು? ಯಾರು ಚೆಲ್ಯಾರ ಅವಲಕ್ಕಿ ಎಲ್ಲ ಹಿಂಗ? ಯಾರು ಚೆಲ್ಯಾರ?
Chiku Chiku ಚಲ್ಯಾನ.
ಅಕ್ಕ ಕರೆಯಕತ್ತಾಳ, ಅಮ್ಮ ನೋಡ್ಬಲ್ ಚಿಕ್ಕು ಅವಲಕ್ಕಿ ಹೆಂಗ್ ಮಾಡ್ಯಾನತ್ತ. ಇದು ಇದು ಯಾರು ಚೆಲ್ರಿ ಹೇಳಿ ನನಗೆ? ಇಷ್ಟೆಲ್ಲ ಅವಲಕ್ಕಿ ಯಾರು ಚೆಲ್ರು? ಅಕ್ಕಂದ ಚಲಿದ್ ತೋರ್ಸಾತಿ, ನಿಂದ ಕೇಳತ್ತೀನಿ ನಾನು ಹಿಂಗೆ ಫಸ್ಟ್. ಇದು ಇದು ಅವಲಕ್ಕಿ ಯಾರು ಚೆಲ್ರು? ಇದ ಉಣ್ಣು ಮುಂದೆ ಬಿತ್ತು. ಇದು ನೋಡ್ರಿ, ನಮ್ಮ ಚಿಕ್ಕುಗೆ ಎವ್ರಿಡೇ ಆ್ಯಕ್ಚುಲಿ ನಾನೇ ತಿನ್ನಿಸ್ತೀನಿ, ಬಟ್ ಇವತ್ತು ಹಠ ಮಾಡತ್ತಾನು, ನಾನೇ ಉಣ್ತೀನಿ ನಾನೇ ಉಣ್ತೀನಿ ಅಂಥೇಳಿ. ಇರ್ಲಿ ಬಿಡು, ಉಂಡ್ರೆ ಉಣ್ಲಕ್ಕತ್ ಹೇಳ್ರಿ. ಇದು ನೋಡ್ರಿ ಎಲ್ಲ. ಚಿಕ್ಕು ಯಾರು ಚೆಲ್ರಿ ಅವಲಕ್ಕಿ? ನೋಡಿ, ಯಾರ್ದೋ ಏನೋ, ಯಾರ ಬಗ್ಗೆ ಮಾತಾಡತ್ತಾರೋ ಏನೋ ಅಂಥೇಳಿ. ಕ್ಯಾಕ್ಟಸ್ ಕೇಳ, ಯಾರು ಚೆಲ್ರಿ ಅವಲಕ್ಕಿ ಅಂತ ಕೇಳ ಹೇಳ್ತಾನ.
ಚಿಕ್ಕು ಚಲ್ಯಾನ ಅಲ್ಲ, ಚಿಕ್ಕು ಚಲ್ಯಾನ.
ಹೌದಿಲ್ಲ?
ಈಗ ನೋಡ್ರಿ ಲಗೇಜ್.
ವಂಶ್ ವಂಶಲೇನಿಲ್ಲ.
ನಿನ್ನ ಹೆಸರೇನ? ವಂಶ್. ಗುಡ್. ಇನ್ನು ಅದನ್ನ ಬಳೆಯವ್ರು ಯಾರು? ಅವಲಕ್ಕಿ ಯಾರು ಬಳೆಯವ್ರ? ನೀ ಬಳಿತೀಯ? ಬಳಿ ನೋಡುನು, ಬಳಿ ನೋಡುನು ಅವಲಕ್ಕಿ, ಬಳಿ ಅವಲಕ್ಕಿ ಅಲ್ಲ. ಹ್ಞೂ ತನ್ ಬರೇ.
ಇಲ್ಲಿ ನೋಡ್ರಿ, ಸೋಫಾದ ಬಾಜುಕನ ನಾವು ಒಂದು ಪಾಮ್ ಟ್ರೀನ ಇಟ್ಕೊಂಡಿದ್ವಿ, ಆರ್ಟಿಫಿಷಿಯಲ್ ಪಾಮ್ ಟ್ರೀ ಅದ. ಸೊ ಎಷ್ಟೊಂದು ಜನ ವ್ಲಾಗ್ ನೋಡೋ ಮುಂದೆ ಎಲ್ಲರೂ ಕೇಳತ್ತಿದ್ರಿ, ಪಾಮ್ ಟ್ರೀನ ಎಲ್ಲಿಂದ ತಂದಿರಿ, ಎಲ್ಲಿಂದ ತಂದಿರಿ ಅಂತ. ಈಗ ಸದ್ಯ ಎಲ್ಲಿ ಗಾಯಬ್ ಆಗೈತಿ ಅಂತ ಕೇಳ್ಬೋದು. ಸೊ ಆ್ಯಕ್ಚುಲಿ ಏನಾಗಿತ್ತು, ನಡುವೊಮ್ಮೆ ಒಂದು ತಿಂಗಳಕ್ಕಿಂತ ಮೊದ್ಲ ಏನಾಯ್ತಂದ್ರೆ ಚೀಕು ಇಲ್ಲಿ ನಿಂತಿದ್ದ. ಇಲ್ಲಿ ನೋಡ್ರಿ, ಇವ್ರು ತೊಗೊಂಬರತ್ತಾರ ಈಗ ಒಳಗೆ. ಅದನ್ನ ಹೊರಗೆ ಇಟ್ಟಿದ್ವಿ, ಎಲ್ಲ ತೊಳೆದ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಹೊರಗೆ ಇಟ್ಟಿದ್ನಿ ನಾನು. ಸೊ ಅದನ್ನ ಇಲ್ಲಿ ಇತ್ತು. ಚೀಕು ಚಾರ್ಲಿ ಬಂದ ಚಾರ್ಲಿ ಬಂದ ಅಂತ ಹೇಳಿ ಓಡಾಕ್ ಹೋದ. ಅದು ಫುಲ್ ಹಿಂಗೆ ಹೆಂಗೆ ಅದ್ರ ಮೇಲೆ ಜೋರ್ ಬೆಂಡ್ ಅದು ಏನೋ ಗೊತ್ತಿಲ್ಲ, ಅದು ಪೂರಾ ಕಿತ್ತಿನ ಬಿತ್ತು ಬಿಡ್ತು. ಸೊ ಈಗ ಹೆಂಗೆ ಬರೀ ಹಿಂಗೆ ತುರುಕಿರ ನಾನು ಹಂಗನು ಟ್ರೈ ಮಾಡಿ ನೋಡಿ, ಬಟ್ ಅದು ಬರೀ ಹುಚ್ಚು ಹುಚ್ಚು ಬೀಳಾಕಾಯ್ತು. ಹಿಂಗಾಗಿ ತೆಗ್ದ ಬಿಟ್ಟಿದ್ವಿ ಒಂದು ಸ್ವಲ್ಪ ದಿನ ಅಂತೇಳಿ. ಸೊ ಇವತ್ತು ನಾನು ಮತ್ತು ಇವರು ಕೂಡಿ ಅದನ್ನು ಚೆನ್ನಾಗಿ ಸೆಟ್ ಮಾಡೋರ್ದಿವಿ. ಯಾಕಂದ್ರೆ ಅದು ಇಲ್ದೆ ನಮ್ಮ ಮನೆಗೆ ಒಂಥರ ಬಣ ಬಣ ಅನ್ಸಾಕತ್ತೈತಿ ಹಾಲ್, ಅದು ಇದ್ದಾಗನೂ ಒಂಥರ ಲುಕ್ ಅನ್ಸಾಕತ್ತಿತ್ತು. ಸೊ ಈಗ ಪೂರಾ ಬಣ ಬಣ ಅನ್ಸಾಕತ್ತೈತಿ. ಹಿಂಗಾಗಿ ಇವತ್ತು ಸೆಟ್ ಮಾಡೋರ್ದೀವಿ.
ನೋಡ್ರಿ, ಪಾಮ್ ಟ್ರೀ ಫುಲ್ ಸೆಟ್ ಆಯ್ತು. ಈಗ ಮಸ್ತ್ ಪೈಲಾದ್ಗತ್ಲೆ ಮತ್ತೆ ಲುಕ್ ಬರಕಾಯ್ತು. ಪೂರ್ತಿ ಗಿಡ ಇಲ್ದ ಒಂಥರ ಈ ಏರಿಯಾ ಬಣ ಬಣ ಆದಂಗೆ ಆಗಿತ್ತು. ಸೊ ಫೈನಲಿ ಇವತ್ತು ಸೆಟ್ ಆಯಿತು. ಆ್ಯಕ್ಚುಲಿ ಉಸಕ್ಕೆ day by day day by day ಒಂದು ಸ್ವಲ್ಪ ಕಡಿಮೆ ಆಗತೈತಿ. ನಮ್ಮ ಚೀಕು ಸಣ್ಣಾಗಿರ್ತಾಗ ತಿಳಿತಿಲಾಗಿತ್ತು, ಅದ್ರ ಒಂದು ಉಸಕ್ಕೆಲ್ಲ ಚಲ್ತಿದ್ದ. ನೋಡು, ಇನ್ನೊಂದು ಸ್ವಲ್ಪ ಉಸಕ್ಕೆ ಅದ್ರೊಳಗೆ ಫಿಲಪ್ ಮಾಡಬೇಕಾಗೈತಿ. ಅದ ಆತನ.
ಇದು ಪೂರ ಇದು ಗಾಡಿ ಇನ್ ಮೇಲೆ ಇದು ಪೂರ.
ಏ ಇವತ್ತು ಏರ್ ಬಿಡ್ತತೇನೋ, ಇವತ್ತು ಏರ್ ಬಿಡ್ತತೇನೋ ಗಾಡಿ.
ಹಾ ಹಾ ಪೂರ ಆಗ್ತದ್ರಿ ಅವತ್ತು ಗಾಡಿ. ಆಮೇಲೆ ಕೆಳಗಿಂದ ಮಾಡೋಲ್ಲ, ಕೆಳಗಿನ ಫ್ಲೋರ್ ಪೈಪಿಂಗ್ ಕಮೋಡ್
ಕೆಳಗಿಂದ ಎಲ್ಲ ಗಿಲಾವ್ ಗಿಲಾವ್ ಅದಿಂದ ಆಮೇಲೆ.
ಲಾಸ್ಟ್ ಏನ್ರಿ ಅದೆಲ್ಲ.
ಹೌದು.
ಅದ್ರ ಟೈಲ್ಸ್ ಅದು
ಗಿಲಾವೆಲ್ಲ ಆದ್ಮೇಲೆ.
ಆಗೋಣ.
ಹಾ, ಸಂಜೆ ಮಸ್ತ್ ಗಾಳಿ ಬಿಟ್ಟೈತಿ ಇವತ್ತು. ನನ್ನ ಮುಖ ನೋಡ್ರಿ ಯಾವ ಪರಿ ಆಗೈತಿ, ಯಾಕಂದ್ರೆ ಮುಂಜಾನೆಯಿಂದ ಅಷ್ಟು ವರ್ಕ್ ಮಾಡೀನಿ ನಾನು, ಮುಖ ದಣದವ್ರಗತ್ಲೆ ಆಗೈತಿ. ಹಿಂಗಾಗಿ ಮ್ಯಾಲ ಒಂದು ಸ್ವಲ್ಪ ಬಂದು ತಂಪು ಗಾಳಿ ತಗೋಬೇಕಂತ ಹೇಳಿ ನಾಲ್ಕು ಮಂದಿ ಮ್ಯಾಲ ಬಂದೀವಿ. ಮತ್ತು ಅಲ್ಲಿ ನೋಡ್ರಿ ಚಿಕ್ಕು ಮತ್ತು ಸಾನು ಯಾವ ಪರಿ ಉಸಕಾಡಕತ್ತಾರು. ಮಸ್ತ್ ಉಸಕ್ಕೊಳಗೆ ಎಂಜಾಯ್ಮೆಂಟ್ ನಡ್ದೈತೆ ಅವ್ರಿಬ್ರದ್ದು.
ಹಾಯ್ ಚಿಕ್ಕ
ಹಾಂ, ಆಡ್ರಿ ಆಡ್ರಿ ಆಡ್ರಿ. ಹಾಂ, ಸೊ ಮಸ್ತ್ ಉಸುಕ್ ಆಡಕತ್ತಾರು. ಉಸುಕ್ ಎಲ್ಲಿದ, ಇಷ್ಟೊಂದು ಪಿಶ್ವಿಗಳು ಎಲ್ಲಿವೋ, ಈಗ ಇಟಂಗಿ ಎಲ್ಲಿವೋ ಅಂತಂದ್ರೆ ನಮ್ದು ನೋಡ್ರಿ ಮತ್ತೆ Construction ಸ್ಟಾರ್ಟ್ ಆಗೈತಿ. ಸೊ ಏನಪ್ಪ ಈ ಹೊಸ Construction, ಯಾಕೆ ಏನು ಕಟ್ಸಾತೀವಿ ಇದನ್ನ ಅಂತ ಆಲ್ರೆಡಿ ನೀವು ಗೆಸ್ ಮಾಡಿರ್ಬೋದು, ಯಾಕಂದ್ರೆ ಇದ್ರ ಬಗ್ಗೆ ನಾನು ಮೊದಲು ವ್ಲಾಗ್ ಒಳಗೆ ಭಾಳಷ್ಟು ಸಲ ಹೇಳೀನಿ. ಸೊ ಇದು ನಮ್ಮ ಸ್ಟುಡಿಯೋ ಅಲ್ಲ, ಆಫೀಸ್ ಸ್ಟುಡಿಯೋ, ಆಫೀಸ್ ಅನ್ಬೋದು, ಯೂಟ್ಯೂಬ್ ಸ್ಟುಡಿಯೋ ಅನ್ನೋದು. ಇಲ್ಲೇ ವರ್ಕ್ ಮಾಡ್ತೀವಿ ನಾವೆಲ್ಲರೂ, ನಮ್ಮ ಟೀಮು ಇಲ್ಲೇ ಕುಂದಿರ್ತೈತಿ. ಸೊ ಅವಾಗೇನಾಗಿತ್ತಂದ್ರೆ ನನಗೆ ಮತ್ತು ಇವ್ರಿಗೆ ಏನು ಅನ್ಸಿತ್ತಂದ್ರೆ, ಏನು ಆಫೀಸ್ ಒಳಗೆ ನಾವಿಬ್ಬರ ವರ್ಕ್ ಮಾಡ್ತೀವಲ್ಲ, ಸೊ ಟಾಯ್ಲೆಟ್ ವಾಶ್ರೂಮ್ ಏನು ಬೇಡ, ನೆಸೆಸಿಟಿ ಇಲ್ಲ ಅಂತ ಅನ್ಸಿತ್ತು. ಬಟ್ ಈಗ ನಮ್ಮ ಟೀಮ್ ಬೆಳ್ಯಾಕತ್ತೈತಿ, ನಾವು ಟೀಮ್ ಮೆಂಬರ್ಸನ್ನು ತೊಗೊಂಡಿವಿ, ಎಂಪ್ಲಾಯೀಸ್ನ ತೊಗೊಂಡಿವಿ. ಸೊ ಆಬ್ವಿಯಸ್ಲಿ ಅವ್ರಿಗೆ ಬೇಕಲ್ಲ. ಸೊ ಹೀಗಾಗಿ ವಾಶ್ರೂಮ್ ಟಾಯ್ಲೆಟ್ ಕಟ್ಸಾಕತ್ತೀವಿ. ಸೊ ಆ್ಯಕ್ಚುಲಿ ಇದು ಒಂಥರ ಅಡ್ಜಸ್ಟ್ಮೆಂಟ್ ಆಗೈತಿ, because ಈಗ ಟೆರೆಸ್ ಐತಲ್ಲ ಇದು. ಸೊ ನಮ್ಮ ಇಂಜಿನಿಯರ್ ತಲೆ ಓಡಿಸಿ ಕರೆಕ್ಟ್ ಎಲ್ಲಿ ಕುಂಡಿರ್ಬೋದು, ಹೆಂಗೆ ಹೆಂಗೆ ಅದ್ರ ಅರೇಂಜ್ಮೆಂಟ್ ಮಾಡ್ಬೋದು ಅಂತ ಹೇಳಿ.
ವಾಸ್ತು ಪ್ರಕಾರ ಅದು.
ಹಾಂ, ಮೇನ್ ಅಂದ್ರೆ ವಾಸ್ತು ಪ್ರಕಾರ ನಾವು ವಾಸ್ತು. ಓ ಅಕ್ಕ ಏನು ಮಾಡತ್ತಾಳು, ಕೆಡ್ಸತ್ತಾಳು? ಇಬ್ರು ಕೂಡ ಮನಿ ಕಟ್ರಿ. ಹಾಂ, ಸಣ್ಣ ತಳಕ್ ಕುಂದ್ರ ನೀ, ಅವ್ ತಳಕ್ ಕುಂಡ್ರತ್ ಹೇಳತ್ತಾನ ನಿಂಗೆ ಆರಾಮ್ಸೆ.
ಚುಚ್ಚಾದದ.
ಚುಚ್ಚಾತತಿ ನೋಡ, ಅವ ಏನನ್ನತ್ತ, ನಾ ನೋಡ ಎಷ್ಟ್ ಚಂದ ಕೂತೀನಿ ಅಂತ ಹೇಳತ್ತಾನ ನಿಂಗ.
ನನಗ್ ಚುಚ್ಚಾದ.
ಹಾ, ಅಕ್ಕಾಗ ಚುಚ್ಚಾಕತ್ತೈತ ಚಿಕ್ಕು, ಚುಚ್ಚಾಕತ್ತೈತಿ ಉಸಕ್ಕ. ನಿಂಗ್ ಚುಚ್ಚಾತಿಲ್ಲ,
ಅಕ್ಕನು.
ನಿಂಗೆ ಬಹುಶಃ ಉಸಕ್ಕಿಲ್ಲ ಚಿಕ್ಕು ಅದಕ್ಕೆ. ಸೊ ಏನು ಹೇಳಬೇಕು ಅಂದ್ರೆ ವಾಸ್ತು ನೋಡಿಕೊಂಡು ವಾಸ್ತು ಪ್ರಕಾರ ಅದು ಎಲ್ಲ ಚೆಕ್ ಮಾಡೀವಿ. ಏನು
ನಾನು ಕುಂಡ್ರು,
ಕುಂಡ್ರನಾತನ ಒಟ್ಟಕ್ಕೆ
ಚುಚ್ಚಾಗತ್ತದ.
ಸ್ವಲ್ಪ ಕುಂಡ್ರಿ, ಒಂದೆರಡ ನಿಮಿಷ ಕುಂಡ್ರು.
ವಾಸ್ತು, ಆಮೇಲೆ ಎಲ್ಲ ಅರೇಂಜ್ಮೆಂಟು ನೋಡಬೇಕಲ್ಲ, ನೀರಿನ ಅರೇಂಜ್ಮೆಂಟ್ ನೋಡಬೇಕು, ಸ್ಪೇಸ್ ನೋಡಬೇಕು, ಲೈಟ್ ನೋಡಬೇಕು.
ಹಾ,
ಸೊ ಅದೆಲ್ಲ ನೋಡಿ ಫೈನಲಿ ಈ ಕಾರ್ನರ್ ಸೆಟ್ ಆಗೈತಿ. ಸೊ ಈಗ ಎವ್ರಿ ಡೇ ವರ್ಕ್ ಸ್ಟಾರ್ಟ್ ಆಗೈತಿ, ಆಲ್ಮೋಸ್ಟ್ ಆದಂಗನ ಆಗೈತಿ. ಇನ್ನು ನೋಡೋಣ, ಇನ್ನೊಂದು ಎರಡು ಮೂರು ದಿನದಾಗ ಪೂರಾ ಕಂಪ್ಲೀಟ್ ಆಗ್ಬೋದು. ಕಂಪ್ಲೀಟ್ ಆದ್ಮೇಲೂ ಮತ್ತೆ ನಾನು ನಿಮಗೆ ತೋರಿಸ್ತೀನಿ.
ಏನ?
Many months later.
ನಮ್ದು ಮನಿ ಮೇಲೆ ಆಫೀಸ್ ಕಟ್ಟು ಮುಂದಾಗನ ಸ್ವಲ್ಪ ದೊಡ್ಡದು ಕಟ್ಬೇಕಾಯ್ತು. ಅವಾಗ ಐಡಿಯಾ ಬರಲಿಲ್ಲ. Because ಸದ್ಯ ನೋಡ್ರಿ, ಆಫೀಸಿಗೆ ಸದ್ಯ ನಮ್ಗೆ ಆ್ಯಕ್ಚುಲಿ ಸಾಲ್ವ್ ಆಗೈತಿ, ಭಾಳ ಸಣ್ಣದಾಗೈತಿ. ಅವಾಗ ನಮ್ಗೆ ಅನ್ಸಿತ್ತು, ಇಲ್ಲ ಇದು ದೊಡ್ಡದಾಗ್ತೈತಿ ಅಥವಾ ಸಫಿಷಿಯೆಂಟ್ ಐತಿ ಇಷ್ಟತ್ತಂದು. ಬಟ್ ಈಗ ಸದ್ಯ ಟೀಮ್ ದೊಡ್ಡದಾಗತೈತಿ, ಸ್ಟಾಫ್ ದೊಡ್ಡದಾಗತೈತಿ, ವರ್ಕ್ ಹೆಚ್ಚಾಗತೈತಿ, ಹಿಂಗಾಗಿ ಸಾಲವಾಗೈತಿ. ಸೊ ಅದಕ್ಕೆ ಹೊಸ Construction ಸ್ಟಾರ್ಟ್ ಮಾಡೀವಿ ಇಲ್ಲೇ. ಸೊ ಇಲ್ಲೇ ಇನ್ನೊಂದು ಇಲ್ಲಿ ಹಾಲ್ ಬರೋದೈತಿ. ಸೊ ಅಲ್ಲೆಲ್ಲ ಪೂರಾ ನಮ್ದು ಶೂಟಿಂಗ್ ಏರಿಯಾ ಮತ್ತು ಸ್ಟಾಫ್ ಏರಿಯಾ ಈ ರೀತಿ ಎಲ್ಲ ಮಾಡ್ಬೇಕಂತ ಪ್ಲ್ಯಾನ್ ನಡ್ದೈತಿ. ಸೊ ಬಟ್ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನಮ್ದು ಮೇನ್ ಅಂದ್ರೆ ಇಲ್ಲಿ ವಾಶ್ರೂಮ್ ಇದ್ದಿದ್ದಿಲ್ಲ. ಸೊ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಮೊದಲು ವಾಶ್ರೂಮ್ ಬೇಕನ್ನ ಈಗ ಸದ್ಯ ವಾಶ್ರೂಮ್ Construction ಸ್ಟಾರ್ಟ್ ಮಾಡೀವಿ. ಅದಾದ ಕೂಡ ಆಮೇಲೆ ಈ ಏರಿಯಾ ಐತ್ಲ, ಇದು ಪೂರಾ ಇಲ್ಲ ಐತ್ಲ, ಇದು ಪೂರಾ ಇದು ಹಾಲ್ ಆಗೋದೈತಿ. ಮತ್ತು ಅದ್ರಾಗ ಪಾರ್ಟಿಷನ್ ಅದು ಮಾಡಿ ನಮ್ದು ಆಫೀಸ್ ಸ್ಟುಡಿಯೋ ಎಲ್ಲ ಮಾಡೋರ್ದಿವಿ. ಬಟ್ ಪ್ರಾಬ್ಲಮ್ ಏನಾಗೈತೆ ಅಂದ್ರೆ, ಇದು ನೋಡ್ರಿ, ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಹದಿನೈದು ದಿವಸ ಆತು, ಇಷ್ಟ ಕೂತು ಬಿಟ್ಟೈತಿ ಈಗ ಸದ್ಯ.
ಇನ್ನ ಇದ ಆಗತ್ತಿಲ್ಲ, ಇನ್ನು ಇದಾಗೋಣ ಇದು ಯಾವಾಗ ಆಗ್ತೈತೆ ಏನೋ. Construction ಮಾಡೋದಂದ್ರೆ ಅದೊಂದು ದೊಡ್ಡ ಟೆನ್ಷನ್ ಆಗ್ಬಿಟ್ಟೈತಿ ಈಗ. ಸ್ಪೆಷಲಿ ಲೇಬರ್ದು ಪ್ರಾಬ್ಲಮ್ ಆಗ್ಬಿಟ್ಟೈತಿ. ಜಲ್ದಿ ಸಿಗಂಗಿಲ್ಲ, ಸಿಕ್ಕರು ಬರಂಗಿಲ್ಲ. ನೋಡ್ರಿ, ಇದು ಆ್ಯಕ್ಚುಲಿ ಸ್ಟಾರ್ಟಾಗಿ ಹದಿನೈದು ದಿವಸ ಆಯ್ತು. ಸಣ್ಣದು ಇಷ್ಟ ಸಣ್ಣ ವಾಶ್ರೂಮ್ ಐತಿ ಬರೀ. ಇದೇ ಮಾಡೋಕ್ಕೆ ಆಲ್ಮೋಸ್ಟ್ ಈಗ ಸದ್ಯ ಹದಿನೈದು ದಿವಸ ಆತು. ಮತ್ತು ಇನ್ನು ಯಾವಾಗ ಬರ್ತಾರೆ ಗೊತ್ತಿಲ್ಲ. ಅದಾಗೋಣ ಆಮೇಲೆ ನಮ್ದು ಇದೆಲ್ಲ ಪೂರ ಇದು ದೊಡ್ಡದು ಆಫೀಸ್ ಮಾಡಬೇಕು. ಇಲ್ಲೆಲ್ಲ ಸ್ಟುಡಿಯೋ ಸ್ಟಾಫ್ ಕುಂಡ್ರಾಕ, ಆಮೇಲೆ ನಮ್ದು ಇದ್ರದ್ದು ಮೀಟಿಂಗ್ ರೂಮ್ ಹಿಂಗೆಲ್ಲ ಮಾಡ್ಬೇಕಂತ ಐತಿ. ನೋಡೋಣ ಏನೇನು ಆಗ್ತೈತಿ.
ನಾವು ಈಗ ಹೊಂಟಿವಿ ಚೀಕುಗ ಸ್ವರ್ಣ ಬಿಂದು ಹಾಕಾಕ. ಆಕ್ಚುಲಿ ಸ್ವರ್ಣ ಬಿಂದು ಅಂದ್ರ ನಮ್ದು ಹೆಂಗ್ ಪೋಲಿಯೋ ಡ್ರಾಪ್ ಇರ್ತೈತಲ್ಲ, ಅದೇ ರೀತಿ ಒಂದು ಡ್ರಾಪ್ ಇರ್ತೈತಿ. ಅದರಿಂದ ಇಮ್ಯುನಿಟಿ, ಮಕ್ಕಳ ಇಮ್ಯುನಿಟಿ ಏನೈತಲ್ಲ ಅದು ಜಾಸ್ತಿ ಆಗ್ತೈತಿ. ಸೊ ಸಾನು ಹುಟ್ಟಿದಾಗ ಭಾಳ ಅಂದ್ರ ಭಾಳ ಸೀರಿಯಸ್ಲಿ ತಗೊಂಡಿದ್ವಿ ನಾನು ಮತ್ತು ಇವರು. ಒಂದು ಐದು ವರ್ಷ ತನಕ ಹಾಕಿದ್ ಒಂದು ಸ್ವರ್ಣ ಬಿಂದು ನಾವು ತಪ್ಸಿಲ್ಲ. ತಿಂಗಳಿಗೆ ಒಂದ್ಸಲ ಇರ್ತೈತದ, ಒಂದು ಅಂದ್ರೆ ಒಂದು ತಪ್ಸಿಲ್ಲ. ಎಕ್ದಮ್ ರೆಗ್ಯುಲರ್ಲಿ ಎಲ್ಲಿದ್ರು ಯಾವ ದವಾಖಾನ್ಯಾಗ ಇದ್ರು ಹುಡ್ಕ್ಯಾಡ್ಕೊಂಡು ಹೋಗಿ ಗುದ್ದಾಡಿ ಹಾಕಿಸ್ಕೊಂಡ ಬರ್ತಿದ್ವಿ. ಬಟ್ ಚಿಕ್ಕು ಹುಟ್ಟಿದಾಗಿಂದ ಏನಾಯ್ತಂದ್ರ ಗೊತ್ತೇ ಇಲ್ಲ, ಸ್ವರ್ಣಬಿಂದು ನಾವೇನೊಟ್ಟ ಜಾಸ್ತಿ ಲಕ್ಷ ಕೊಡಾಕ ಆಗ್ಲಿಲ್ಲ ಅಥವಾ ಅವ್ನ್ ಕರ್ಕೊಂಡು ಹೋಗೋದು ಆಗ್ಲಿಲ್ಲ. ಸೊ
ಸಾನೊಂದರಪ್ಪಿ ನಾವು ಮಿರಜ್ಗೆ ಹೋದ್ರೆ ಅಲ್ಲಿ ಮಿರಜ್ದಾಗೂ ಹುಡುಕಾಡಿ ಹಾಕ್ತಿದ್ವಿ.
ಅದೆಲ್ಲ ಎಲ್ಲಿದ್ರು ಹೋಗಿ ಹುಡ್ಕ್ಯಾಡ್ಕೊಂಡ್ ಹಾಕೊಂಡ್ ಬರ್ತಿದ್ವಿ.
ಫಸ್ಟ್ ಆಫ್ ಆಲ್ ಅದು ಯಾವಾಗ ತಿಂಗಳಿಗೆ ಒಮ್ಮೆ ಇರ್ತೈತ್ಲ.
ಹ್ಮ್ ಸೊ ಅದು ಏನಾಯ್ತು ಅಂದ್ರ ಇಷ್ಟದೆ ಇವತ್ತ ಒಮ್ಮಿಗ್ಲೆ ನಮ್ದು ಫ್ಯಾಮಿಲಿ ಡಾಕ್ಟರ್ ಅದಾರು ಮತ್ತ ಅವ್ರದ್ ಗ್ರೂಪ್ ಐತಿ. ಸೊ ಅಲ್ಲಿ ಅವರು ನೋಟಿಫಿಕೇಶನ್ ಹಾಕ್ತಿರ್ತಾರು. ಸೊ ಇವತ್ತನ ಸಡನ್ಲಿ ನಾ ಮೆಸೇಜ್ ನೋಡ್ನಿ ಇವತ್ತು ಸ್ವರ್ಣ ಬಿಂದು ಐತಿ ಅಂತ ಹೇಳಿ. ಸೊ ಅಟ್ಲೀಸ್ಟ್ ಇಷ್ಟು ದಿನ ಆಗಿದ್ದಾಗಿ ಹೋತು, ಇಷ್ಟು ದಿನ ಅಂತೂ ನಮಗ್ ಹೋಗಕ್ ಆಗ್ಲಿಲ್ಲ ಅಥವಾ ಹಾಕಕ್ಕೂ ಆಗ್ಲಿಲ್ಲ.
ಹ್ಮ್
ಬಟ್ ಇನ್ ಮುಂದೆ ಚಿಕ್ಕಗೊಂದ್ ಫೈವ್ ಇಯರ್ಸ್ ತನ ಹಾಕಿಸ್ಬೇಕು ಅಂತ ಹೇಳಿ ಇವತ್ತ ಸಡನ್ಲಿ ನಾ ಒಮ್ಮೆ ಅದ್ ಮೆಸೇಜ್ ನೋಡಿದವರು ಸಡನ್ಲಿ ನಾ ಒಮ್ಮೆ ರೆಡಿ ಆಗಿ ಹಂಗ ಎದ್ ಹೊಂಟ್ ಬಿಟ್ಟಿವಿ. ಸೊ ಚಲೋ ಚಿಕ್ಕುಗೆ ಇವತ್ತು ಸ್ವರ್ಣ ಬಿಂದು ಹಾಕೂನು. ನಮ್ ಚಿಕ್ಕುಗ್ ಗೊತ್ತಿಲ್ಲ ನಾವ್ ಎಲ್ ಕರ್ಕೊಂಡ್ ಹೊಂಟಿವತ್ತ, ಹೌದಿಲ್ಲ?
ಹ್ಮ್ ಮೇ ಬಿ ಮೇ ಬಿ ಅದು ಒಂದು ಒಂದನೇ ಎರಡನೇದು ಇರ್ಬೋದು.
ಹಾ, ಎಲ್ಕ ಹಾ ಎರಡನೇದು ಒಂದ ಸಲ ಒಮ್ಮೆ ಹಾಕಿದ್ದೆವು ಅಗ್ದಿ ಬೇಬಿ ಇದ್ದಾಗ.
ಒಂದೇ ಸತ.
ಇದು ಸ್ಟೂಲ್ ಮೇಲೆ ತಗೊಂಡ್ಕೊಡ್ತಾರೆ.
ಆಕ್ಚುಲಿ ಇದು ಫಸ್ಟ್ ಟೈಮ್ ಹಾಕತ್ತೀವ್ರ ಹಂಗ.
ಆ ಮಾಡ ಆ ಮಾಡ ಚಾಕ್ಲೇಟ್ ಇತ್ತು, ಚಾಕ್ಲೇಟ್ ಚಾಕ್ಲೇಟ್
ನೋಡಿ ಖಾವು ಕೊಡ್ತಾರ, ಖಾವು ಖಾವು
ಕಾವ್ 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 ಕಾವ್.
ಚಾಕ್ಲೇಟ್ ಇತ್ತು.
ನುಂಗ.
ವೇಟ್ ಅಂತ ಚೆಕ್ ಮಾಡ್ತಾರೆ.
ಹಾ ನುಂಗ ಚಲೋ ಐತಿ, ಎಮ್ಮಿ ಎಮ್ಮಿ ಐತಿ.
ಹಂಗೆ ಟೇ ಚಲೋ ಐತಿ, ಟೇಸ್ಟ್ ಚಲೋ ಐತಿ ಚಿಕ್ಕು.
ಅವ್ ಏನ್ ತಿಂದ್ರು ಎಲ್ಲದಕ್ಕೂ ಎಮ್ಮಿ ಎಮ್ಮಿ ಅಂತಂದ್ರ.
ಚಲೋ
ಇಲ್ಲಿದ್ರ ನೋಡೋಣ ವೇಟ್ ಎಷ್ಟೈತಿ.
ವೇಟ್.
ಹನ್ನೊಂದು
ವಾವ್, ಒಂದ್ ಕಿಲೋ ಏರ್ತಪ್ಪ ಫೈನಲಿ. ಫೈನಲಿ ಒಂದ್ ಕಿಲೋ ಏರ್ತ.
ಎಷ್ಟೈತ್ರಿ?
ಹನ್ನೊಂದು ಐತಿ.
ಲೆವೆನ್ ಪಾಯಿಂಟ್ ಸಮಥಿಂಗ್ ಐತಿ.
ಹಾಂ, ಎಲೆವೆನ್ ಪಾಯಿಂಟ್ ಜೀರೋ ಐತೆ ಎಕ್ಸಾಕ್ಟ್ಲಿ.
Zero, okay.
Actually ಆರೇಳು ತಿಂಗಳದಿಂದ ಒಂದು ಹನ್ ಎಷ್ಟ ಹತ್ತ
ಹಾಂ.
ಹತ್ತು.
ಹತ್ತೈತ.
ಫುಡ್.
ಅಮ್ಮಗೂ ಹಾಕೋಣ ಔಷಧ, ಚುಚ್ಚು ಮಾಡೋಣ ಅಮ್ಮಗೆ ಇನ್ನೊಮ್ಮೆ.
ನಂಗೆ ಮೊನ್ನೆ ಆರಾಮ್ ಅಲ್ಲಿ ಮಲ್ಕೊಂಡು ಅಂತ ಹೇಳತ್ತ ನನಗೆ.
ಏ ಚಿಕ್ಕು, ಕೂತವ ಚಂದ. ಅಮ್ಮಗ್ ಚುಚ್ಚು ಮಾಡೋಣ. ಹಾ ಹ್ಞೂ ಅತ್ತ.
ಅಮ್ಮಗ್ ಮಾಡೋಣ, ನಿಂಗೆ ಮಾಡೋಣ?
ಚಿಕ್ಕುಗ ಒಂದು ಚಿ ಚುಚ್ಚು ಮಾಡೋಣ. ಅವ ಚೆನ್ನಾಗಿ ಮಾತು ಕೇಳತ್ತಿಲ್ಲ ಮನ್ಯಾಗ. ಬೇಡ, ಮಾತು ಕೇಳ್ತಿ, ಮಾತು ಕೇಳ್ತಿ.
ಇಲ್ಲ ಸರ್, ಅಮ್ಮಗ್ ಮಾಡ್ರತ್ತ.
ಹಾಂ, ಅಲ್ಲ, ನೀ ಮಾತು ಕೇಳ್ತಿ. ಹ್ಞೂ, ಗುಡ್ ಬಾಯ್.
ಚಿಕ್ಕನ್ ಸ್ವರ್ಣ ಬಿಂದು ಹಾಕೋದಾಯ್ತು. ಇನ್ನ ನೆಕ್ಸ್ಟ್ ಏನ್ ಬೇಕು? ಏನ್ ಬೇಕು?
ಏನ್ ಬೇಕು ಹೇಳು? ಹಾ.
ಕೇಳ್ಸತ್ತ ಜೋರ್ಸೆ. ಆಪಲ್ ಜ್ಯೂಸ್. ಅವ್ ಹೇಳಿದ್ದು ನಿಮಗ್ ತಿಳಿತೈತಿಲ್ಲೋ ಗೊತ್ತಿಲ್ಲ, ಅದಕ್ಕೆ ನಾನು ಹೇಳತ್ತೇನೆ ಆಪಲ್ ಜ್ಯೂಸ್ ಬೇಕಾಗೈತಿ. ಅಲ್ಲಿ ಅವ್ರ ಅಂಗಡಿಯಾಗ ಇಲ್ಲತ್ತ. ಏನ್ ನೋಡತ್ತೀರಿ? ಸಾನೋಗ್ ಸ್ವಿಮ್ಮಿಂಗ್ ವಿಡಿಯೋ.
ಹ್ಮ್ ಪ್ರಾಕ್ಟಿಕಲ್ ಅದೇ ಆಗತ್ತಿರ್ತೈತಿ, ಬಟ್ ಕೆಲವೊಂದು ಟ್ರಿಕ್ಸ್ ಟಿಪ್ಸ್ ಇರ್ತಾವು, ಅವೆಲ್ಲ ಯೂಟ್ಯೂಬ್ದಾಗ ಹಾಕಿರ್ತಾರಲ್ಲ, ಸೊ ಆಕಿಗೆ ಹೇಳತ್ತೀನಿ ನೋಡಲ್ಲಿ ಹೆಂಗಿರ್ತೈತಿ ಅಂತಂದೆಲ್ಲ.
ಹ್ಮ್ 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 ಹ್ಮ್
ಸೊ ಅಟ್ಲೀಸ್ಟ್ ಒಂದು ಅವು ಐಡಿಯಾಸ್ ಬರ್ತಾವಲ್ಲ, ಟಿಪ್ಸ್ ಟ್ರಿಕ್ಸ್ ನೋಡೋಣ.
ಹ್ಮ್ ಮತ್ತೆ ಏಕ್ದಮ್ ತಂಪು ಕೂಲ್ ಆಗೈತ್ಲ ಹಾಲ್.
ಹ್ಮ್ ಮತ್ತ ಎ ಸಿ
ನನಗರ ಥಂಡ್ ಹಿಡಿಯಾಕತ್ತೈತಿ.
ಆಕಿಗೆ ತಂಡ ಹಿಡಿತೈತಿ, ಪಾಪಕ್ಕೆ ಶೆಕೆ ಆಗ್ತೈತಿ.
ಅದ ಸಮ್ಮರ್ದಾಗ ಎಲ್ಲಾರ್ಗಿ ಬೇಕಾಗುವಂತ ಮೇನ್ ವಸ್ತು ಅಂದ್ರೆ ಎ ಸಿ. ಮತ್ತ
ನಂಗೆ ಖರೆ ಹೇಳಿ, ಆ್ಯಕ್ಚುಲಿ ನೀವು ಎ ಸಿ ಹಾಕ್ಸಾಕತ್ತಿದ್ರಲ್ಲ, ನಮ್ದು ಮನಿದು Construction ಸ್ಟಾರ್ಟ್ ಇದ್ದಾಗ ಪ್ಲ್ಯಾನ್ ಮಾಡತ್ತಿದ್ರಲ್ಲ, ಆಗ ಎದಕ್ಕೆ ಸುಮ್ಮನೆ ಎ ಸಿ ಹಾಕಾಕತ್ತಾರೋ, ಫ್ಯಾನ್ ಇರ್ತೈತ್ಲ, ಎ ಸಿ ತೊಗೊಂಡು ಏನು ಮಾಡೋದು ಅಂತ ಹಿಂಗೆ ಅನ್ಸಾತಿತ್ತು ನಂಗೆ.
ಹ್ಮ್ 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 ಅಪ್ಪಿ, ಹೊರಗೆ ಈಗ ಸದ್ಯ ಥರ್ಟಿ ಸಿಕ್ಸ್ ಡಿಗ್ರಿ ಐತಿ.
ಅದೇ ಹೂವು ಭಾಳ ಕೆಟ್ಟ ಬಿಸಿಲೈತ. ಬಿಸಿಲದಂತೂ ಮಾತ ಎತ್ತುದಿಲ್ಲ, ಆ ಪರಿ ಬಿಸಿಲೈತಿ ಈಗ ಸದ್ಯ.
ಆದ್ರೂ ಭಾಳ ಮಂದಿ ಅನ್ನತ್ತಾರ ಇದು ಕಡಿಮೆ, ಥರ್ಟಿ ಸಿಕ್ಸ್ ಕಡಿಮೆನ ಆತು, ಹೊರಗೆಲ್ಲ ಇನ್ನೂ ಭಾಳ ಇದಾತ.
ಹ್ಞೂ
ಖರೆ ನಮ್ ಥರ್ಟಿ ಸಿಕ್ಸ್ನ ಇದನ್ನ ಆಗ್ವತ್ವ.
ಹ್ಞೂ ಸನಾಗ್ವತ್ತು. ಯಾಕಂದ್ರೆ ನಮ್ಗೆ ಇಲ್ಲಿ ಕೋಲ್ಡ್, ಸ್ವಲ್ಪ ಬೆಳಗಾವ್ ಕೋಲ್ಡ್ ಅಲ್ಲ, ಸೊ ಕೋಲ್ಡ್ ಒಳಗೆ ಒಂಚೂರು ಇದ್ದು ರೂಢ ಆಗೈತಿ ನಮಗೆ.
ಹ್ಮ್ ಹ್ಮ್
ಇಷ್ಟು ಬಿಸಿಲಂದ್ರೆ ರಗ್ಗಡಾತ ನಂಗೆ.
ಖರೇನ
ನೀನೇ ಸಾನೊಂದು ಕ್ಲಾಸಿಗೆ, ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋಗಿ ಮುಂದೆ ಕೈಗೆಲ್ಲ ಚಟ್ಕೆ ಹೊಡ್ಯಾಕತ್ತಿತ್ತು.
ಖರೇನ.
ಕೈಗೆ ಹಿಂಗೆ ಒಂಥರ ಹಿಂಗೆ ಬರ್ನ್ ಆದವ್ರಗತ್ಲೆ ಆಗತ್ತಿತ್ತೆಲ್ಲ.
ಮಮ್ಮಿ, ನಾನೇ ಓದ್ಕೊಳ್ಳೆ ನೀರಾಗ.
ಇನ್ನೊಂದ್ ಖರೆ ಒಂದ ಒಂದ್ ಇಂಪಾರ್ಟೆಂಟ್ ಐಟಮ್, ಇಂಪಾರ್ಟೆಂಟ್ ವಿಷಯ ಮಾತಾಡ್ತೀನಿ. ಹಾ, ಈಗ ಹೆಂಗಂದ್ರೆ ಸಮ್ಮರ್ದಾಗ ಎಲ್ಲಾರು ಎ ಸಿ ಯೂಸ್ ಮಾಡ್ತಾರು. ಸೊ ಒಂದ್ ಪಾಯಿಂಟ್ ಹೇಳ್ತೀನಿ, ಎ ಸಿ ಯಾವಾಗ್ಲೂ ಟ್ವೆಂಟಿ ಫೋರ್ದಾಗ ಇರಬೇಕು.
ಯಾಕ?
ಟ್ವೆಂಟಿ ಫೋರ್ ಯಾಕೆ ಇರ್ಬೇಕಂದ್ರ ಇವನ್ A C come even A C ಕಂಪ್ನಿದವರು recommend twenty ಫೋರ್ನ ಮಾಡ್ತಾರ.
ನಮ್ದು ಈಗ ಸದ್ಯ twenty four.
Because ಅದರಲ್ಲಿ ಕರೆಂಟ್ ಬಿಲ್ಲು ಕಡಿಮೆ ಬರ್ತೈತಿ, ಪ್ಲಸ್ ಅದು ಕಂಪ್ರೆಸರು ರೆಗ್ಯುಲರ್ಲಿ ತಿರ್ಗಂಗಿಲ್ಲ, ತಂಪಾದ ಕೂಡಲೇ ನಿಂತು ಬಿಡ್ತೈತಿ. ಮತ್ತೊಂದು ಐದು ನಿಮಿಷ, ಹತ್ತು ನಿಮಿಷ, ಅರ್ಧ ತಾಸು ಕಂಪ್ರೆಸರ್ ಚಾಲೂ ಆಗ್ತೈತಿ.
ಸೊ ಟ್ವೆಂಟಿ ಫೋರ್ಕಿಂತ ಜಾಸ್ತಿ ಇಡೋದಿಲ್ಲ, ಟ್ವೆಂಟಿ ಫೋರ್ಕಿಂತ ಕಡಿಮೆ ಇಡ್ಬೋದು.
ಹಾ, ಅಂದ್ರ ಟ್ವೆಂಟಿ ಫೋರ್ಗಿಂತ ಕಡಿಮೆ ಇಡೋದಿಲ್ಲ, ಎ ಸಿದು ಉಲ್ಟಾ ಇರ್ತೈತೆ.
ಹಾಂ
Okay okay.
ಈಗ ಟ್ವೆಂಟಿ ಫೋರ್ ಲೈಕ್ ನೀ ಟ್ವೆಂಟಿ ತ್ರೀ ನಾರ್ಮಲ್.
ಹಾ
ಈಗ ನಾವು ಸಣ್ಣರಿದ್ದಾಗ ಅಥವಾ ಮೊದ್ಲು ಏನ್ ಮಾಡ್ತಿದ್ವಿ ಗೊತ್ತು? ಹದಿನೆಂಟು ಇಟ್ಬಿಡ್ತಿದ್ದೆ, ಫುಲ್ ಕೋಲ್ಡ್.
ಹ್ಮ್ ಹ್ಮ್
ಖರೆ ಅಷ್ಟು ಕೋಲ್ಡ್ ನಮ್ಗೆ ನಡೆಯಂಗಿಲ್ಲಲ್ಲ.
ಹ್ಮ್
ಟ್ವೆಂಟಿ ಫೋರ್ ಹೆಂಗೈತಿ ನೋಡಿ, ಎಕ್ದಮ್ ನಾರ್ಮಲ್. ಸೊ ಅದರಲ್ಲೇ ಕರೆಂಟ್ ಬಿಲ್ಲು ಹೆಚ್ಚು ಬರಂಗಿಲ್ಲ.
ಹ್ಮ್
ಈಗ ನೀ ಏಯ್ಟೀನ್ ನೈನ್ಟೀನ್ ಟ್ವೆಂಟಿ ಇಟ್ಟಿ ಕರೆಂಟ್ ಬಿಲ್ ಭಾಳ ಕಡೆ ಬರ್ತೈತಿ, ಮತ್ತೆ ಎ ಸಿ ಮೇಲೂ ಲೋಡ್ ಬರ್ತೈತಿ.
ಹ್ಮ್ ಹ್ಮ್
ಈಗ ನೋಡು, ಟ್ವೆಂಟಿ ಫೋರ್ ಇರೋದ್ರಿಂದ ನಾರ್ಮಲ್ ಟೆಂಪ್ರೇಚರ್ ಇರ್ತೈತಿ. ಸೊ ಈಗ ನಾವು ಹೊರಗೆ ಹೋಗೋಣ, ಏನು ಅನ್ಸಂಗಿಲ್ಲ.
ಹ್ಮ್
ಈಗ ನಾವು ಹದಿನೆಂಟು ಹತ್ತೊಂಬತ್ತು ಇಟ್ಟಿದ್ದು ತಿಳ್ಕೊ, ಫುಲ್ ಚಿಲ್ಡ್ ಇರ್ತೈತೆ.
ಹ್ಮ್ ಹ್ಮ್
ಹೊರಗೆ ಹೋದ್ಕೊ ಮತ್ತೆ ಒಮ್ಮೆ ಟೆ ಬಾಡಿ ಟೆಂಪ್ರೇಚರ್ ಚೇಂಜ್ ಆಗ್ತೈತೆ.
ಹ್ಮ್ ಕರೆಕ್ಟ್.
ಸೊ
ಅಮ್ಮ
ಹ್ಮ್
ಯಾವಾಗಲೂ ಟ್ವೆಂಟಿ ಫೋರ್ ಇಡ್ಬೇಕು. Twenty four twenty five is a good.
ಹ್ಮ್ ಹೇಳ.
ಅಮ್ಮ, ನಾರೇ ಹೋದಕೊಂಡು ನೀರಾಗಲೇ ಹೋಗ್ತೀನಿ ಕರಿ.
ಹ್ಮ್
ಎಲ್ಲ ಪ್ಯಾರೆಂಟ್ಸ್ಗಳು ಬಂದಿರ್ತಾರ, ಅವ್ರ ಹೆಂಗ್ ಸರ್ವ್ ಮಾಡ್ಕೋತಾರ ಬಿಸಿಲು ಮುಂದೆ.
ಮತ್ತ ಪೇರೆಂಟ್ಸ್ಗಳೆಲ್ಲ ನಿಮ್ದು ಸ್ವಿಮ್ಮಿಂಗ್ ಆಗೋ ತನಕ ಬಿಸ್ಲಾಗ ಕೂತಿರ್ತಾರ, ಸೂರ್ಯಮಾಮನ್ ಚಟ್ಕೆ ತಿನ್ಕೋತ
ನಂದಲ್ಲ ಎಲ್ಲಾರ್ದು
ಇವ್ರ ಹುಡುಗರೆಲ್ಲ ಮಸ್ತ್ ನೀರ್ನ್ಯಾಗ ಆಟ ಆಡ್ತಾರು.
ನೀರಾಗ ಮಸ್ತ್ ಎಂಜಾಯ್ ಮಾಡ್ತಿರ್ತಾರ.
ಸರ್ಗಳು.
ಮತ್ತ ಸಾನೂನ್ ಸ್ವಿಮ್ಮಿಂಗ್ ಕ್ಲಾಸಿಗೆ ಬಂದೇನಿ. ಇಲ್ಲೇನ್ ಬ್ಲೂ ಕಲರ್ ಕ್ಯಾಪ್ ಕಾಣತತಲ್ಲ, ಆಕಿ ಸಾನು. ಭಾಳ ಹುಡುಗರು ಅದಾವು, ಎಲ್ಲ ಸೇಮ್ ಸೇಮ್ ಕಾಣಿಸ್ತಾವು, ಅದಕ್ಕ ತೋರ್ಸಾಕತ್ತೀನಿ. ಸೊ ಈಗ ಫಸ್ಟ್ ಬಂದ್ ಬಂದ್ ಕೂಡ ಈ ರೀತಿ ಕಿಕ್ಕಿಂಗ್ ಪ್ರಾಕ್ಟೀಸ್ ಮಾಡಿಸ್ತಾರು. ಮತ್ತ ಸಾನು ಈಗ ಆಲ್ಮೋಸ್ಟ್ ಸ್ವಿಮ್ಮಿಂಗ್ ಕಲ್ತಂಗ ಆಗೈತಿ. ಅಂದ್ರ ಬ್ಯಾಕ್ ಸಪೋರ್ಟ್ ಮತ್ ಫ್ಲೋಟರ್ಸ್ ಇಲ್ದನ ಆಕಿ ಸ್ವಿಮ್ಮಿಂಗ್ ಮಾಡ್ತಾಳು. ತೋರಿಸ್ತೀನಿ ನಿಮ್ಗೂ ಒಂದ್ಸಲ ಸ್ವಿಮ್ಮಿಂಗ್ ಸ್ಟಾರ್ಟ್ ಆದ್ಕೂಡ್ಲೆ ತೋರಿಸ್ತೀನಿ. ಈಗ ನೋಡ್ರಿ, ಸಾನು ಜಂಪ್ ಮಾಡ್ಲು. ಈಗ without floaters ಮತ್ತು ವಿದೌಟ್ ಬ್ಯಾಕ್ ಸಪೋರ್ಟ್, ಜಸ್ಟ್ ಮುಂದ ಕೈ ಒಳಗ್ ಪ್ಯಾಡ್ ಹಾಕೊಂಡ್ ಮಾಡ್ತಾಳು. ಅಲ್ಲಿ ಕಾಣಕತ್ತಾಳ ನಿಮ್ಗೆ, I think orange blue goggle ಹಾಕೊಂಡ ಸಾನು ಬಂದ್ಲು. ಬೈ the way, ಭಾಳ ಜನ ಕೇಳಾಕತ್ತಿದ್ರಿ ನಾವು ಸಾನು ಸ್ವಿಮ್ಮಿಂಗ್ ಕ್ಲಾಸ್ ಎಲ್ಲಿ ಹಚ್ಚೀವಿ ಅಂತ. ಸೊ ಇದೇನ್ ಕ್ಯಾಂಪಸ್ ಐತಲ್ಲ, ಇದು ಕೇಲಿದವ್ರದ್ದು ಲಿಂಗರಾಜ್ ಕಾಲೇಜ್ ಕ್ಯಾಂಪಸ್ ಐತಿ. ಇಲ್ಲಿ ನೋಡ್ರಿ, ಎಷ್ಟೊಂದ್ ಹುಡುಗರು ಬರ್ತಾವ ಸ್ವಿಮ್ಮಿಂಗ್ ಕಲಿಯಕ್, ಭಾಳ ಮಂದಿ ಬರ್ತಾರ. ಸಾನೂನ್ ಸ್ವಿಮ್ಮಿಂಗ್ ಕ್ಲಾಸ್ ಮುಗಿಸಿ ಮನಿಗ್ ಬಂದ್ವಿ. ಮತ್ತ ಇಬ್ರು ಹುಡುಗರ್ನು ರೆಡಿ ಮಾಡೇನಿ. ಸಾನು ಮತ್ ಚಿಕ್ಕು ಹಿಂದ್ ಕೂತಾರು. ಹಾ, ಸೊ ಈ ಈ ಡ್ರೆಸ್ ಏನೈತಲ್ಲ, ಸಾನು ಗೋವಾ ಒಳಗ್ ತಗೊಂಡಿವಿ.
ಹ್ಮ್ ಕೊಂಡ್ರಿ ಸಾನು, ಕೊಂಡ್ರಿ ಕೊಂಡ್ರಪ್ಪಿ ಕೊಂಡ್ರಬೇಕ.
ಆಕಿ ಫೇವ್ರೇಟ್ ಡ್ರೆಸ್ ಅದ.
ಮಮ್ಮಿ, ನನ್ನ ಫೇವ್ರೇಟ್ ಡ್ರೆಸ್.
ಅದೇ ಹೇಳತ್ತೇನ, ಅದ ಆಕಿನ್ ಫೇವ್ರೇಟ್ ಡ್ರೆಸ್. ನಮ್ ಚಿಕ್ಕು ಅಂತರು ನೀವಾ ಅಂತ ಅಲ್ಲಿ ಹಿಂದ್ ಕೂತಾನು. ಸೊ ಈಗ ನಾವ್ ಎಲ್ಲಿ ಹೊಂಟೀವಿ ಅಂದ್ರ, ಎಲ್ಲಿ ಹೊಂಟೀವ್ರಿ?
ಇಲ್ಲೇ ಒಂದ್ ರಿಲಯನ್ಸ್ ಮಾಲ್ ಅಂತ ಐತಿ.
ಇಲ್ಲೇ ಬಾಜುಕ.
ಬಾಜುಕ ಅಂದ್ರ ಅಷ್ಟು ಬಾಜುಕಿಲ್ಲ, ನಿಯರ್ ಐತಿ.
ಹ್ಮ್ ಹ್ಮ್
ಆ, ಅಲ್ಲೆಲ್ಲಾ ಹಿಂಗ್ ಕಿಡ್ಸ್ ಪ್ಲೇ ಏರಿಯಾದು ಐತಿ. ಸೊ ಅಲ್ಲಿ ಸುಮ್ ಒಂದ್ ಈವ್ನಿಂಗ್ ಟೈಮ್ ಸ್ಪೆಂಡ್ ಮಾಡಾಕ, ಹುಡುಗರಿಗೆ ಆಟ ಆಡಾಕ ಚಲೋ ಐತತ್ತ
ಅಪ್ಪ, ನೀ ದಿನ
ಹ್ಮ್ ಆಕ್ಚುಲಿ ಇಲ್ಲೇ ನಮ್ಮ ಮನೆ ಅಂತಕನ ಒಂದ್ ರಿಲಯನ್ಸ್ ಮಾಲ್ ಅಂತ ಐತಿ.
ಕರ್ಕೊಂಡ್ ಹೊಂಟೀವಿ.
ಅಲ್ಲಿ ಹೆಂಗೈತಿ, ಸೂಪರ್ ಮಾರ್ಕೆಟ್ ಐತಿ, ಆಮೇಲೆ ಕಿಡ್ಸ್ ಝೋನು ಐತಿ. ಸೊ ಒಂದ್ ಸ್ವಲ್ಪ ಚಿಕ್ಕು ಮತ್ ಸಾನುಗ ಆಟ ಆಡಿಸ್ದಂಗ ಆಯ್ತು ಅಂತ ನಮ್ಗೊಂದ್ ಸ್ವಲ್ಪ ಏನಾತು.
ಈಗ ಅಲ್ಲಿ ಹೋಗಿ ಶೂಸ್ ತೆಗೆದು ಗೇಮ್ ಆಡಕ್ ಕೊಡಂಗಿಲ್ಲ ಈಗ.
ಅಲ್ಲಿ ನೋಡಿ ಬತ್ತ, ಇಲ್ಲೇ ಐತಾಳ, ಇಲ್ಲೇ ಐತಾಳ ಬತ್
ಚಿಕ್ಕು ಅವ್ರು ಚೆಕ್ ಮಾಡ್ತಾರ, ಇಲ್ಲಾಂದ್ರ ಗೇಮ್ ಝೋನ್ ಒಳಗ್ ಬಿಡಂಗಿಲ್ಲ ನೋಡೋರ್ ನಮ್ಮನ್ನ.
ಚಿಕ್ಕ ನೋಡಿಲ್ಲಿ ಬತ್ತ ಬತ್ ನೋಡಿದ್ದೆ.
ಸೊ ಚಲೋ ಬತ್ತು ನೋಡೋಣ ಏನೇನ್ ಹುಡುಗರು ಗೇಮ್ ಆಡ್ತಾರೋ ಏನೇನ್ ಮಾಡ್ತಾರೋ.
ಇಲ್ಲಿ ಕಾರ್ ಪಾರ್ಕ್ ಮಾಡ್ಕೊಂಡು ಹೊಂಟಿವ್ ನಾವು. ಇದು ರಿಲಯನ್ಸ್ ಮಾಲ್. ಸಾನು ಎಲ್ಲೋ ಕ್ಲಬ್ ಹೊಂಟಿವ್ ಅನ್ಸೋದ ನಂಗೆ, ಡಾನ್ಸ್ ಕ್ಲಬ್.
ಇದ ಅದು fun and play game zone. ಒಳಗ್ ಭಾರಿ ಐತಿ, ಮಸ್ತ್ ಐತಿ. ಬಟ್ ಯಾಕೆ ಗೊತ್ತಿಲ್ಲ ಇಲ್ಲಿ ಗರ್ದಿ ಜಾಸ್ತಿ ಇರಂಗೇ ಇಲ್ಲ. ಈಗೂ ನಾವ ಅದೀವಿ. ಸೊ ಸಾನು ಮತ್ ಚಿಕ್ಕುನ್ ಪೂರಾ ಅವ್ರದೇ ಇದ್ದಂಗಿದೆ. <laughs> ಇವರು ಕಾರ್ಡ್ ತರಕ್ ಹೋಗ್ಯಾರು. ಕಾರ್ಡ್ ತಗೊಂಡು ಆಮೇಲೆ ಒಂದ್ ಒಂದ್ ಒಂದೊಂದ್ ಆಟ ಆಡ್ಬೇಕು. ಇದ್ರೊಳಗ್ ಕುಂಡಿರ್ತಿ ಕುಂಡಿರ್ತಿ ಇದ್ರೊಳಗ ತಡಿ, ಅಲ್ಲಿ ಅಪ್ಪ ಕಾರ್ಡ್ ತರಕ್ ಹೋಗ್ಯಾರ. ಹಾ, ಇಲ್ಲಿ ಟ್ರೈನ್ ಟ್ರೈನ್ ಮಾವು ಐತನದ. ತಡಿ ಚಿಕ್ಕು, ಕಾರ್ಡ್ ಇನ್ಸರ್ಟ್ ಮಾಡೋಣ ಚಾಲು ಆಗ್ತೈತದ. ಅಲ್ಲಿ ಅಪ್ಪ ಕಾರ್ಡ್ ತರ ತರ ತಡಿ. ಅಲ್ಲಿ ನೋಡಿ ಬೈಕ್, ಚಿಕ್ಕು ಬೈಕ್ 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 ಇಲ್ಲಿ ಓ ಮುಂದೆ ಇದು ಬ್ಲೂ ಕಲರ್ ಬೈಕ್ ಬೈಕ್. ಓ ಬೂಮ್ ಬೂಮ್ ಚಿಕ್ಕನ್ ಗಾಡಿ ಹೊಂಟು. ಬೂಮ್ ಬೂಮ್ ಚಿಕ್ಕ ಸಣ್ಣ ಗಪ್ಪ ಸುಮ್ ಹಂಗ ಆಡ್ಲಕ್ಕವ, ಅವಂಗೇನ್ ತಿಳಿಯಂಗಿಲ್ಲ ಅದ.
ಚಿಕ್ಕು ನೋಡ್ರಿ, ಸಾನುಗ್ ಒಂದು ಗೇಮ್ ಆಟ ಆಡಿಸ ಕೊಡುವಲ್ಲ, ಹಿಂಗಾಗಿ ಸಾನುಗ್ ಒಂದ್ ಸ್ವಲ್ಪ ಆಡಕ್ ಸಿಗ್ಲತ್ತ ಹೇಳಿ ಅವ್ನ್ ಟ್ರೈನ್ ಒಳಗ್ ಕುಂಡ್ರಿಸೀವಿ. ಮತ್ ನಮ್ ಸಾನು ಅಲ್ಲಿ ಆಡಕತ್ತಾಳ, ತೋರಿಸ್ತೇನೆ ನಿಮಗ. ಏನಾತ, ಮುಗೀತು? ಹೊಡೆದೆ ಇಲ್ಲ ಮತ್ತೆ ಬರಾಬರ?
ಎಲ್ಲ ಹೊಡದ್ನಿ.
ಹಾ,
ಏ ದಿಕ್ಕಿನ್ ಟಿಕೆಟ್ ಬರ್ತಾವು.
ಟಿಕೆಟ್ಸ್ ಬಂದಿಲ್ಲ, ನೀ ಚಾಲೆಂಜ್ ಸ್ಕೋರ್ ಕಂಪ್ಲೀಟ್ ಮಾಡ್ಬೇಕಂದ್ರ ಚೆ ಇದನ್ ಬರ್ತಾವ.
ಏ ಎಲ್ಲ ಹೊಡದ್ನಿ ನಾ ಪಟ ಪಟ.
ನೋಡಲ್, ನಿಂಗೆ ಆಟ ಆಡಕ್ ಸಿಗ್ಲತ್ತ ಅವ್ನ್ ಟ್ರೈನ್ ಒಳಗ್ ಕುಂಡ್ರಿಸ್ ಬಂದೀವು. ಅವ್ನ ಹಿಂಗ ಆಟ ಆಡಕ ಕೊಡುವಲ್ಲ. ವಾವ್, ಚಿಕ್ಕು ನೋಡಲ್ಲ ಹೆಂಗ್ ಜಂಪ್ ಮಾಡತ್ತೀನಿ. ಏ ಯಪ್ಪ ಚಿಕ್ಕು, ಏನವ ಡಬಲ್ ಪ್ಲೇಯರ್ ಆಡಕತ್ತಾರು. ಸಾನು ಒಂದ್ ಗನ್ ತಗೊಂಡಾಳು, ಇವ್ರು ಒಂದ್ ಚಿಕ್ಕು ಒಂದ್ ಗನ್ ತಗೊಂಡಾರು. ಇವ್ ಏನೋ ಒಂಥರ ವಿಚಿತ್ರ. ಏನವ ಇರಿಬ್ಯೋ ಏನ್ ಹುಳಾನೋ?
ಇದನ್ನ ಇದನ್ನದಾವ ಏನಂತಾರ, ಸ್ಪೈಡರ್ ಅದಾವ.
ಆ ಹಾ, ಅವ್ ಬರ್ತಾವ ಜಂಗಲ್ ಒಳಗ, ಅವ್ನ್ ಹೊಡಿಬೇಕು ಬಡ ಬಡ ಬಡ.
ಹಿಂಗ್ ಹೊಡಿಲ್ಲ.
ಚಿಕ್ಕು ಹೊಡಿ ಹೊಡಿ ಹೊಡಿ.
ಸಾನು ನಿಂದ ಸಾನು ನಿಂದ ಬ್ಲೂ.
ಬಾ ಚಿಕ್ಕು. ವೂ.
ಸೊ ಸಾನು ಮತ್ತು ಚಿಕ್ಕು ಫುಲ್ ಎಂಜಾಯ್ ಮಾಡ್ರು. ಅವ್ನ್ ತಿಳಿವಾಗೈತಿ ಚಿಕ್ಕು ಎಲ್ಲಿ ಹೋಗೋದತ್ತಂದ.
ಸಾನುಗ ಮತ್ತು ಚಿಕ್ಕುಗ ಆಟ ಆಡಿಸ್ಕೊಂಡು ಮನೆಗೆ ಹೊಂಟಿದ್ವಿ. ಸೊ ಹೋಗ್ತಾ ಹೋಗ್ತಾನ ಏನಾದರೂ ಇವತ್ತು ಹೊರಗನ ತಿಂದು ಹೋದ್ರೆ ಆಯಿತು ಅಂತ ಹೇಳಿ ಹುಡ್ಕ್ಯಾಡಕತ್ತಿದ್ವಿ, ಎಲ್ಲಿ ಹೋಗೋಣ ಎಲ್ಲಿ ಹೋಗೋಣ ಅಂತ ಹೇಳಿ. ಸೊ ವಿನಯವ್ರಿಗೆ ಹೆಂಗೈತಂದ್ರೆ ಬೆಳಗಾವಿ ಒಳಗೆ ಹೊಸದು ಏನಾದರೂ ಸ್ಟಾರ್ಟ್ ಆತಂದ್ರೆ ಅಲ್ಲಿ ಹೋಗಿ ಒಂದ್ಸಲ ಅವ್ರದ್ದು ಫುಡ್ ಒಂದ್ಸಲ ಟ್ರಯಲ್ ಹೊಡಿದಂದ್ರೆ ಅವ್ರಿಗೆ ಭಾಳ ಸೇರ್ತೈತಿ. ಅಂದ್ರೆ ಅವ್ರಿಗೆ ಒಂಥರ ಹ್ಯಾಬಿಟ್ ಅದು ಮೊದಲಿಂದನೂ, ಯಾವುದೋ ಪ್ಲೇಸ ಹೊಸಾದ ಓಪ್ನಿಂಗ್ ಆಗಲಿ ಅಲ್ಲಿ ಹೋಗಿ ಟ್ರೈ ಮಾಡಿ ಬರೋದಂಥೇಳಿ. ಸೊ ಅವ್ರಿಗೆ ನೆನಪಾಯ್ತು ಇಲ್ಲಿ ಚಿಜಾಟೋ ಪಿಜ್ಜಾ ಅಂತ ಹೇಳಿ ಒಂದು ಬೆಳಗಾವಿ ಒಳಗೆ ಹೊಸದು ಸ್ಟಾರ್ಟ್ ಆಗೈತಿ. ಸೊ ಅಲ್ಲಿ ಹೋಗೋಣ ನಡೀರಿ ಅಂತ ಹೇಳಿ ನಮ್ಮ ಮೂರು ಮಂದಿನ ಕರ್ಕೊಂಡು ಇಲ್ಲಿ ಬಂದಾರು. ಮತ್ತು ವಿನಯವರು ಹೇಳ್ದಂಗೆ ಖರೇನ ಭಾಳ ಚಲೋ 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 ಐಟಮ್ಸ್ ಇದ್ದು. ನಾವು ಎಷ್ಟು ಫುಡ್ ತಿಂದ್ವಲ್ಲ, ಪಿಜ್ಜಾ ಆಗಿರ್ಬೋದು, ಗಾರ್ಲಿಕ್ ಬ್ರೆಡ್ ಆಗಿರ್ಬೋದು, ಅದೆಲ್ಲ ಮಸ್ತಿತ್ತು. ಮತ್ತು ನಮಗಂತೂ ಭಾಳ ಲೈಕ್ ಆಯ್ತು. ಮತ್ತು ಆ್ಯಂಬಿಯನ್ಸ್ನು ಚಂದಿತ್ತು. ಸೊ ಸಾನು ಮತ್ತು ಚಿಕ್ಕುನು ಫುಲ್ ಎಂಜಾಯ್ ಮಾಡಿದರು, ನೋಡಾಕತ್ತೀರಿ ನೀವು. ಸೊ ಈ ರೀತಿ ಒಂದು ಸ್ವಲ್ಪ ಹೊರಗನ ಎಲ್ಲ ತಿಂದು ಇವತ್ತಿನ ದಿನ ಮುಗಿಸಿದ್ವಿ. ಸೊ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. I hope so ನೀವು ಇವತ್ತಿನ ವ್ಲಾಗನ್ನು ಎಂಜಾಯ್ ಮಾಡೀರಿ ಅಂತ ಅನ್ಕೊಳಕತ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.